Darshan ಅಭಿಮಾನಿಗಳಿಗೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಏನಿದು ಗುಡ್ ನ್ಯೂಸ್ ನೋಡ್ಕೊಂಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಫಿಲಂ ಇಂಡಸ್ಟ್ರಿಯಲ್ಲಿ ದೊಡ್ಡ ಸದ್ದನ್ನು ಮಾಡಿದ್ದೇ ರೇಣುಕಾಸ್ವಾಮಿ ಅವರ ವಿಚಾರ ಹಾಗೂ ದರ್ಶನ್ ಅವರ ಒಂದು ವಿಚಾರ. ಹೌದು ವೀಕ್ಷಕರೇ, ಇವತ್ತು ದರ್ಶ್ ದರ್ಶನ್ ಅವರು ಕನ್ನಡ ಚಿತ್ರರಂಗದ ಅತಿ ದೊಡ್ಡ ಸ್ಟಾರ್ ನಟರಾಗಿ ಬೆಳೆದು ಇವತ್ತು ಕನ್ನಡದ ಒಬ್ಬ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ಆದರೆ ಇವತ್ತು ಯಾವುದೋ ಒಂದು ಕೆಟ್ಟ ಗಳಿಗೆಯೋ ಇಲ್ಲೋ ಅವರು ಒಂದು ರೇಣು ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರು ಜೈಲು ಸೇರಿದರು. ಸೊ ಇದು ಎಲ್ಲೋ ಒಂದು ಕಡೆ ಅಭಿಮಾನಿಗಳಿಗೆ ಹಾಗೆ ಅವರ ಕುಟುಂಬಕ್ಕೆ ದೊಡ್ಡ ಆತಂಕವೇ ಸೃಷ್ಟಿ ಮಾಡಿತ್ತು ವೀಕ್ಷಕರೇ. ಹೌದು, ದರ್ಶನ್ ಅವರು ದೊಡ್ಡ ಸಾಧನೆಯನ್ನ ಮಾಡಿ, ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡಿ, ದೊಡ್ಡ ದೊಡ್ಡ ಸಹಾಯಗಳನ್ನ ಮಾಡಿ ದರ್ಶನ್ ಅವರು ಸಣ್ಣ ಪುಟ್ಟ ಕಲಾವಿದರನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸಿ ಉತ್ತಮ ಕೆಲಸವನ್ನ ಮಾಡ್ತಾ ಇದ್ರು. ಇಂತಹ ಒಬ್ಬ ದೊಡ್ಡ ನಟ, ಇಂತಹ ಒಬ್ಬ ಸ್ಟಾರ್ ನಟ ದರ್ಶನ್ ಅವರು ಈ ರೀತಿ ಕೆಲಸಕ್ಕೆ ಕೈ ಹಾಕ್ತಾರೆ ಅನ್ನೋದು ಅವರ ಅಭಿಮಾನಿಗಳಿಗೆ ಹಾಗೂ ಅಲ್ಲಿನ ಕುಟುಂಬಕ್ಕೆ ಅವಮಾನ ಕೂಡ ಆಗಿತ್ತು. ಆದರೆ ಪೊಲೀಸರು ಇದಕ್ಕೆ ತಕ್ಕಂತೆ ಸಾಕ್ಷ್ಯಗಳನ್ನ ಹುಡುಕಿ ಇವತ್ತು ದರ್ಶನ್ ಅವರನ್ನ ಜೈಲಿನ ಅನುಭವವನ್ನು ಅನುಭವಿಸಿದ್ರು. ಆದರೆ ದರ್ಶನ್ಗೆ ಜೈಲುವಾಸ ಅನುಭವಿಸಿದ ತಕ್ಷಣ ದರ್ಶನ್ಗೆ ರಿಲೀಸ್ ಆಗೋದು ಡೌಟು, ರಿಲೀಸ್ ಸಿಗೋಲ್ಲ, ಬೇಲ್ ಸಿಗೋಲ್ಲ ಅಂತ ಇದ್ರು. ಸೊ ಇವತ್ತು ದರ್ಶನ್ ಅವರಿಗೆ ಬಿಡುಗಡೆ ಭಾಗ್ಯಕ್ಕಿಂತ ಬೇಲ್ ಸಿಕ್ಕಿದೆ. ಬೇಲ್ನಲ್ಲಿ ಇದೀಗ ಆಚೆ ಬರುವ ಸಾಧ್ಯತೆ ಇದೆ ಎಂಬುದನ್ನ ಮೂಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಸದ್ಯ ಇದೀಗ ದರ್ಶನ್ ಅವರ ಪರ ವಕೀಲರು ಬೇಲ್ಗೆ ಅರ್ಜಿಯನ್ನ ಹಾಕಿದ್ದಾರೆ. ಇದೀಗ ಇವತ್ತು ಕೂಡ ದರ್ಶನ್ ಅವರ ಮಗ ಬಂದು ದರ್ಶನ್ ಅವರನ್ನ ನೋಡಿದ ತಕ್ಷಣ ಕಣ್ಣೀರನ್ನ ಹಾಕಿದ್ದಾರೆ. ಈ ಒಂದು ದೃಶ್ಯ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಕೊನೆಗೂ ದರ್ಶನ್ ಆಚೆ ಬರಲಿ ಆಚೆ ಬರಲಿ ಅಂತಿದ್ದ ಅಭಿಮಾನಿಗಳಿಗೆ ಒಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಸೊ ದರ್ಶನ್ ಅವರು ಆಚೆ ಬರುವ ಸಾಧ್ಯತೆ ಕೂಡ ಇದೆ. ಇದೀಗ ಬೇಲ್ನಲ್ಲಿ ಬರ್ತಾರೆ ಎನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ ಮೂಲಗಳ ಪ್ರಕಾರ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಸೊ ಇದರ ಬಗ್ಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.